ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಾಳೆಯಿಂದ ಓಪನ್ ಆಗ್ತಿರುವಂತಹ ಒಂದು IPOದ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆಸ್ ಯೂಶುವಲ್, ಆ ಕಂಪನಿ ಯಾವುದು, ಏನ್ ಬಿಸ್ನೆಸ್ ಮಾಡುತ್ತೆ, ಇಂಪಾರ್ಟೆಂಟ್ ಡೇಟ್ಸ್ ಯಾವುವು, ಹಾಗೆ ಶಾರ್ಟ್ ಟರ್ಮ್ ಲಾಭಕ್ಕಾಗಿ ಹೋಗೋದಾದ್ರೆ ಗ್ರೇ ಮಾರ್ಕೆಟ್ ಅಲ್ಲಿ ಪ್ರೀಮಿಯಂ ಎಷ್ಟಿದೆ, ಇದೆಲ್ಲವನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇದನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಅನ್ಸುತ್ತೆ ಅದರ ಮೇಲೆ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರ, ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ ಮಂಬಾ ಫೈನಾನ್ಸ್ ಲಿಮಿಟೆಡ್. ಹೆಸರಲ್ಲೇ ಇದೆ ಫೈನಾನ್ಸ್ ಅಂತ. So company non banking finance company, ಅಂದ್ರೆ NBFC segment ಅಲ್ಲಿ ಕೆಲಸ ಮಾಡುವಂತ ಕಂಪನಿ. 1998ರಲ್ಲಿ ಶುರುವಾಗಿರುವಂತದ್ದು. ಹಾಗೆ ನೋಡಬಹುದು, offering financial solutions for new two wheelers, ಅಂದ್ರೆ ಟೂ ವೀಲರ್ಸ್ಗೆ ಲೋನ್ ಪ್ರೊವೈಡ್ ಮಾಡುತ್ತೆ. ಟೂ ವೀಲರ್ಸ್ ಪರ್ಚೇಸ್ ಮಾಡ್ಲಿಕ್ಕೆ, ತ್ರೀ ವೀಲರ್ಸ್ ಪರ್ಚೇಸ್ ಮಾಡ್ಲಿಕ್ಕೆ, electric two wheelers, electric three wheelers, ಹಾಗೆ ಯೂಸ್ಡ್ ಕಾರ್ಸ್ ಪರ್ಚೇಸ್ ಮಾಡ್ಲಿಕ್ಕೂ ಕೂಡ ಕಂಪನಿ ಲೋನ್ ಪ್ರೊವೈಡ್ ಮಾಡುತ್ತೆ. ಹಾಗೆ ಸ್ಮಾಲ್ ಬಿಸ್ನೆಸ್ ಲೋನ್ಸ್, ಹಾಗೆ ಪರ್ಸನಲ್ ಲೋನ್ಸ್ ಅನ್ನು ಕೂಡ ಕಂಪನಿ ಪ್ರೊವೈಡ್ ಮಾಡುತ್ತೆ. ಈ ಬಿಸ್ನೆಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಆಸ್ ಆಫ್ now ನೋಡಬಹುದು, 1100 ಡೀಲರ್ಸ್ ಇದ್ದಾರೆ. ಅದರಲ್ಲಿ ಮೋರ್ ದ್ಯಾನ್ 190 EV dealers ಮಹಾರಾಷ್ಟ್ರದಲ್ಲಿದ್ದಾರೆ. ಗುಜರಾತ್, ರಾಜಸ್ಥಾನ್, ಛತ್ತೀಸ್ಗಢ, ಮಧ್ಯಪ್ರದೇಶ್, ಉತ್ತರ ಪ್ರದೇಶದಲ್ಲಿದ್ದಾರೆ. ಅಂದ್ರೆ ನಾರ್ತ್ ಇಂಡಿಯಾದಲ್ಲಿ ಮೇಜರ್ ಆಗಿ ಕಂಪನಿ ತನ್ನ ಬಿಸ್ನೆಸ್ ಅನ್ನ ಹೊಂದಿದೆ ಅಂತ ಹೇಳ್ಬೋದು. ಆಸ್ ಆಫ್ ಮಾರ್ಚ್ 31 1344 ಎಂಪ್ಲಾಯೀಸ್ ಇದ್ದಾರೆ ಕಂಪನಿಯಲ್ಲಿ. ಇದಿಷ್ಟು ಕಂಪನಿ ಬಗ್ಗೆ, ಕಂಪನಿಯ ಬಿಸ್ನೆಸ್ ಬಗ್ಗೆ ಒಂದಷ್ಟು ಮಾಹಿತಿ ಆಯ್ತು. ಹಾಗೆ ಕಂಪನಿಯ ಫೈನಾನ್ಷಿಯಲ್ಸ್ ಅನ್ನ ನಾವು ನೋಡೋದಾದ್ರೆ, last 3 years data company provide ಮಾಡಿದೆ ನೋಡಬಹುದು. ಇದರಲ್ಲಿ ರೆವಿನ್ಯೂ ನೋಡಬಹುದು, 106 ಕೋಟಿ, 133, ಈಗ 191. ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗ್ತಾ ಇದೆ ಕಂಪನಿಯ ರೆವಿನ್ಯೂ. ಪ್ಯಾಟ್ ಅನ್ನು ನೋಡಿದ್ರೆ ನಿಯರ್ಲಿ 10 ಕೋಟಿ, 16, ಈಗ 31 ಕೋಟಿ ತಲುಪಿದೆ ಕಂಪನಿಯ ನೆಟ್ ಪ್ರಾಫಿಟ್. ಒಳ್ಳೆ ಪ್ರಮಾಣದಲ್ಲಿ ಗ್ರೋ ಆಗ್ತಾ ಇದೆ ಕಂಪನಿಯ ಪ್ರಾಫಿಟ್ ಕೂಡ. ನಂತರ ರಿಸರ್ವ್ಸ್ಗೆ ಬಂದ್ರೆ ಇಲ್ಲೂ ಕೂಡ ಗ್ರೋತ್ ಇದೆ. 162 ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ಲಾಸ್ಟ್ 3 ಇಯರ್ಸ್ ಅಲ್ಲಿ ಗ್ರಾಜುಯಲ್ ಆಗಿ ಗ್ರೋ ಆಗ್ತಾ ಇದೆ. ನಂತರ ಬಾರೋಯಿಂಗ್ ಕೂಡ ಇದೆ. ಆಬ್ವಿಯಸ್ಲಿ ಈ ಕಂಪನಿಯ ಕೆಲಸನೇ ಫೈನಾನ್ಸಿಂಗ್ ಆಗಿರೋದ್ರಿಂದ ಸಾಲ ಇದ್ದೇ ಇರುತ್ತೆ. ಅದು ಕಾಮನ್ ಆಗಿರುತ್ತೆ most of the financing companies ಅಲ್ಲಿ. ನಂತರ ಅಬ್ಜೆಕ್ಟ್ಸ್ ಆಫ್ the issues ನೋಡೋದಾದ್ರೆ, the company proposes to utilize the net proceeds towards augmenting the capital base to meet the company future capital requirements. So ಕಂಪನಿಯ ಫ್ಯೂಚರ್ ಕ್ಯಾಪಿಟಲ್ ರಿಕ್ವೈರ್ಮೆಂಟ್ಸ್ ಅನ್ನು ಫುಲ್ಫಿಲ್ ಮಾಡ್ಲಿಕ್ಕೋಸ್ಕರ IPO ತರ್ತಿದ್ದೆ ಅಂತ ಹೇಳಿದೆ ಕಂಪನಿ. ಹಾಗೆ ಕಂಪನಿಯ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಕೂಡ ನೋಡಬಹುದು, ಬರೀ 600 ಕೋಟಿ ಇದೆ. ಅಂದ್ರೆ ಒಂದು ಮೈಕ್ರೋ ಕ್ಯಾಪ್ ಅಂತಾನೆ ಹೇಳ್ಬೋದು. ತುಂಬಾನೇ ಸಣ್ಣ ಕಂಪನಿ, ತುಂಬಾನೇ ರಿಸ್ಕ್ ಜಾಸ್ತಿ ಇರುವಂತಹ ಕಂಪನಿ ಅಂತಾನೆ ಹೇಳ್ಬೋದು ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಿದ್ರೆ. ಯಾಕಂದ್ರೆ 1000 ಕೋಟಿ ಕೂಡ ಇಲ್ಲ ಮಾರ್ಕೆಟ್ ಕ್ಯಾಪ್ ಕಂಪನಿಯಲ್ಲಿ. ನಂತರ IPO details ಗೆ ಬಂದ್ರೆ, ಸೆಪ್ಟೆಂಬರ್ 23, ಅಂದ್ರೆ ನಾಳೆ ಓಪನ್ ಆಗುತ್ತೆ. ಸೆಪ್ಟೆಂಬರ್ 25ಕ್ಕೆ ಕ್ಲೋಸ್ ಆಗುತ್ತೆ. ಅಂದ್ರೆ ಬುಧವಾರ ಲಾಸ್ಟ್ ಡೇ ಇರುತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ. Face value ₹10 per share ಇದೆ. ಪ್ರೈಸ್ ಬ್ಯಾಂಡ್ 114ರಿಂದ 120 ರೂಪಾಯಿ ಇದೆ. ಲಾಟ್ ಸೈಜ್ ಬಂದು 125 ಶೇರ್ಸ್ ಆಗಿರುತ್ತೆ. ಟೋಟಲ್ ಇಶ್ಯೂ ಸೈಜ್ ಬಂದು 150 ಕೋಟಿ ಆಗಿರುತ್ತೆ. ಅದರಲ್ಲಿ ಫುಲ್ ಫ್ರೆಶ್ ಇಶ್ಯೂನೇ ಇದೆ. 150 ಕೋಟಿನೂ ಕೂಡ ಕಂಪನಿಗೆ ಹೋಗುತ್ತೆ. ಯಾವುದೇ ರೀತಿಯ OFS ಇಲ್ಲ.
ಎಲ್ಲಾನು ಕೂಡ ಫ್ರೆಶ್ ಇಶ್ಯೂ ಇದೆ. ಹಾಗೆ ಬುಕ್ ಬಿಲ್ಟ್ ಇಶ್ಯೂ ಆಗಿರುತ್ತೆ. BSE, NSE ಎರಡರಲ್ಲೂ ಲಿಸ್ಟ್ ಆಗುತ್ತೆ. ಸೊ ರಿಸರ್ವೇಶನ್ ಗೆ ಬಂದ್ರೆ 50% QIB reservation ಇರುತ್ತೆ, 35% ರಿಟೇಲ್ ಇರುತ್ತೆ, HNI 15% ಇರುತ್ತೆ. ನಂತರ ಟೆಂಟೇಟಿವ್ ಶೆಡ್ಯೂಲ್ ಗೆ ಬಂದ್ರೆ 23 ಅಂದ್ರೆ ನಾಳೆ ಓಪನ್ ಆಗುತ್ತೆ, 25 ಅಂದ್ರೆ ಬುಧವಾರ ಕ್ಲೋಸ್ ಆಗುತ್ತೆ. ಅಲಾಟ್ಮೆಂಟ್ 26ನೇ ತಾರೀಕು ಇರುತ್ತೆ. ಅಲಾಟ್ ಆಗದೆ ಇದ್ರೆ 26ರಿಂದ ರಿಫಂಡ್ಸ್ ಶುರುವಾಗುತ್ತೆ. ಅಲಾಟ್ ಆದವರಿಗೆ 27ನೇ ತಾರೀಕು ಷೇರುಗಳು ಡಿಮ್ಯಾಟ್ ಅಕೌಂಟ್ಗೆ ಕ್ರೆಡಿಟ್ ಆಗುತ್ತೆ. ಲಿಸ್ಟಿಂಗ್ ಡೇಟ್ ಬಂದು 30 ಸೆಪ್ಟೆಂಬರ್ ಇರುತ್ತೆ. ಅಂದ್ರೆ ನೆಕ್ಸ್ಟ್ ಸೋಮವಾರ ಇರುತ್ತೆ, ನಾಳೆ ಅಲ್ಲ, ನಾಳೆಗೆ 8 ದಿನಕ್ಕೆ ಲಿಸ್ಟಿಂಗ್ ಡೇಟ್ ಇರುತ್ತೆ ಈ ಕಂಪನಿಯ IPO ಅದು. ನಂತರ ಲಾಟ್ ಸೈಜ್ ಅನ್ನು ನೋಡಿದ್ರೆ ರಿಟೇಲ್ ಪೋರ್ಷನ್ ಅಲ್ಲಿ ಮಿನಿಮಮ್ ಒಂದ್ ಲಾಟ್ 125 ಶೇರ್ಸ್ 15,000 ರೂಪಾಯಿ ಬೇಕಾಗುತ್ತೆ. ಮ್ಯಾಕ್ಸಿಮಮ್ 13 ಲಾಟ್ ವರೆಗೂ ಅಪ್ಲೈ ಮಾಡಬಹುದು. 1625 ಶೇರ್ಸ್ ₹1,95,000 ಬೇಕಾಗುತ್ತೆ. SHNI ಕೆಟಗರಿಲಿ 14ರಿಂದ 66 ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ಮ್ಯಾಕ್ಸಿಮಮ್ 9,90,000 ರೂಪಾಯಿ ಬೇಕಾಗುತ್ತೆ. BHNI 67 lots 8,375 shares ಇರುತ್ತೆ. 10,05,000 ಬೇಕಾಗುತ್ತೆ ಮ್ಯಾಕ್ಸಿಮಮ್. ನಂತರ pre issue share holding 100% ಇದೆ. So post issue after update ಆಗುತ್ತೆ, ಇಲ್ಲಿವರೆಗೂ ಅಪ್ಡೇಟ್ ಆಗಿಲ್ಲ. ಇದಿಷ್ಟು ಕಂಪನಿಯ ಬಗ್ಗೆ ಒಂದಷ್ಟು ವಿಚಾರ ಆಯ್ತು, ಹಾಗೆ ಇಂಪಾರ್ಟೆಂಟ್ ಡೇಟ್ಸ್ ಆಯ್ತು. ಹಾಗೆ ಯಾವಾಗ್ಲೂ ಹೇಳೋ ಹಾಗೆ ಲಾಂಗ್ ಟರ್ಮ್ಗೆ ಖಂಡಿತ IPO ಅಲ್ಲಿ ಡಿಸೈಡ್ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ಕಂಪನಿ ಲಿಸ್ಟ್ ಆದ ನಂತರ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅನ್ನೋದನ್ನ ನೋಡ್ಬೇಕಾಗುತ್ತೆ. ಎಸ್ಪೆಷಲಿ NBFC segment ಅಲ್ಲಿ ಸಾಕಷ್ಟು ಕಂಪನೀಸ್ ಇದಾವೆ, ಕಾಂಪಿಟೇಷನ್ ತುಂಬಾನೇ ಇದೆ. ಜೊತೆಗೆ ದೈತ್ಯರ ಜೊತೆ ಕಾಂಪೀಟ್ ಮಾಡ್ಬೇಕು ಈ ಕಂಪನಿ. ಬಜಾಜ್ ಫೈನಾನ್ಸ್, ಜಿಯೋ ಫೈನಾನ್ಸ್, ಈ ರೀತಿ ದೊಡ್ಡ ದೊಡ್ಡ ಕಂಪನಿಗಳಿದಾವೆ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತವು. ಅವುಗಳ ಜೊತೆ ಕಾಂಪೀಟ್ ಮಾಡಿ ಸಕ್ಸಸ್ ಆಗ್ಬೇಕಾಗತ್ತೆ. ಹಾಗಾಗಿ ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನು ನಾವು ಖಂಡಿತ 3-4 ಕ್ವಾರ್ಟರ್ ಅಬ್ಸರ್ವ್ ಮಾಡಿದ್ರೆ ಬೆಟರ್ ಡಿಸಿಷನ್ ಅನ್ನು ತಗೊಳ್ಬೋದೇನೋ. IPO ದಲ್ಲೇ ಲಾಂಗ್ ಟರ್ಮ್ಗೆ ಅಂತ ಕನ್ಸಿಡರ್ ಮಾಡ್ಲಿಕ್ಕೆ ಕಷ್ಟ ಅಂತ ಹೇಳ್ಬೋದು, ಎಸ್ಪೆಷಲಿ ಈ ಸೆಗ್ಮೆಂಟ್ ಅಲ್ಲಿ. ಹಾಗಾದ್ರೆ ಶಾರ್ಟ್ ಟರ್ಮ್ ಹೋಗೋದಾದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ ಅಂತ ನಾವು ನೋಡೋದಾದ್ರೆ ನೋಡಬಹುದು, ಆಸ್ ಆಫ್ now ₹60 trade ಆಗ್ತದೆ. ಅಂದ್ರೆ ಇಶ್ಯೂ ಪ್ರೈಸ್ ಬಂದು ₹120 ಇದೆ ಅಪ್ಪರ್ ಬ್ಯಾಂಡ್. ಸೊ ₹60 ಅಂದ್ರೆ 50% ಪ್ರೀಮಿಯಂ ಟ್ರೇಡ್ ಆಗ್ತದೆ. ಸೊ ಒಳ್ಳೆ ಪ್ರೀಮಿಯಂ ಇದೆ. ಸೊ ಹಾಗೆ ಒಂದು ವಿಚಾರ ಕ್ಲಿಯರ್ ಇರಲಿ ನಿಮ್ಮ ಮೈಂಡ್ ಅಲ್ಲಿ, ಪ್ರೀಮಿಯಂ 50% ಇದೆ ಅಂದ ತಕ್ಷಣ ಅಷ್ಟಕ್ಕೆ ಲಿಸ್ಟ್ ಆಗುತ್ತೆ ಅಂತಲ್ಲ, ಇದು ವೇರಿಯೇಷನ್ ಕೂಡ ಆಗ್ಬೋದು, ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಆಗ್ಬೋದು, ಕೆಲವು ಸಲ ಮೈನಸ್ ಕೂಡ ಆಗ್ಬೋದು. ಸೊ ಆ ರೀತಿಯ ಚಾನ್ಸಸ್ ಕೂಡ ಇರುತ್ತೆ. ಮಾರ್ಕೆಟ್ ಕಂಡೀಷನ್ ಹೇಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ grey market premium. So as of now ತುಂಬಾ ಚೆನ್ನಾಗಿ ಇರುವಂತ ಪ್ರೀಮಿಯಂ ಇದೆ 50%. ಹಾಗೆ ನಮ್ಮ ಟಾರ್ಗೆಟ್ ಏನು 25% ಅಟ್ ಲೀಸ್ಟ್ ಅಪ್ಲೈ ಮಾಡುವಾಗ, ಸೊ ಅದರ ಮೇಲೆ ಕೂಡ ಇದೆ. ಸೊ ಹಾಗೆ ಈ ಪ್ರೀಮಿಯಂ ಪ್ರತಿದಿನ ಕೂಡ ಚೇಂಜ್ ಆಗುತ್ತೆ. ಹೇಗೆ ಸ್ಟಾಕ್ ಪ್ರೈಸ್ ಚೇಂಜ್ ಆಗುತ್ತೋ ಅದೇ ರೀತಿ ಪ್ರೀಮಿಯಂ ಅಲ್ಲೂ ಕೂಡ ಚೇಂಜಸ್ ಆಗ್ತಾ ಇರುತ್ತೆ. ಹಾಗಾಗಿ ನಾವು ಅಬ್ಸರ್ವ್ ಮಾಡ್ಬೇಕಾಗುತ್ತೆ ಯಾವ ರೀತಿ ಇರುತ್ತೆ ಅಂತ. ಜೊತೆಗೆ ಒಂದು ವಾರ ಟೈಮ್ ಇರುತ್ತೆ, ಆ ಒಂದು ವಾರದಲ್ಲಿ ಮಾರ್ಕೆಟ್ ಕಂಡೀಷನ್ ಹೇಗಿರುತ್ತೆ ಅದರ ಮೇಲೆ ಲಿಸ್ಟಿಂಗ್ ಡಿಪೆಂಡ್ ಆಗುತ್ತೆ. ಇನ್ ಕೇಸ್ ಮಾರ್ಕೆಟ್ ಕಂಡೀಷನ್ ತುಂಬಾ ಚೆನ್ನಾಗಿತ್ತು ಅಂದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಕೂಡ ಜಾಸ್ತಿ ಆಗ್ಬೋದು. ಆಗ್ಬೇಕು ಅಂತ ಏನಲ್ಲ, ರೂಲ್ಸ್ ಏನಿಲ್ಲ ಆಗ್ಬೇಕು ಅಂತ, ಆಗುವಂತ ಚಾನ್ಸಸ್ ಇರುತ್ತೆ. ಇನ್ ಕೇಸ್ ಮಾರ್ಕೆಟ್ ಕಂಡೀಷನ್ ಏನಾದ್ರೂ ನೆಗೆಟಿವ್ ಆದ್ರೆ ಅಂತ ಸಂದರ್ಭದಲ್ಲಿ ಇರುವಂತ ಪ್ರೀಮಿಯಂ ಕೂಡ ವೈಪ್ ಔಟ್ ಆಗುತ್ತೆ. ಸೊ ಹಾಗಾಗಿ ಎಲ್ಲ ಚಾನ್ಸಸ್ ಇರುತ್ತೆ. ಇದು ಒಂದು ಹಿಂಟ್ ಅನ್ನ ಕೊಡುತ್ತೆ ಅಷ್ಟೇ, ಎಷ್ಟು ಲಾಭವನ್ನ ಕೊಡ್ಬೋದು ಅಂತ ಎಕ್ಸ್ಪೆಕ್ಟೇಷನ್ ಇಷ್ಟೇ ಆಗುತ್ತೆ ಅಂತ ರೂಲ್ಸ್ ಇಲ್ಲ.
ಬಟ್ ಅಪ್ಲೈ ಮಾಡೋದಕ್ಕೆ ಮುಂಚೆ ಒಂದು ಹಿಂಟ್ ನಾವು ಪಡ್ಕೊಳ್ಬಹುದು ಗ್ರೇ ಮಾರ್ಕೆಟ್ ಪ್ರೀಮಿಯಂ ನ ಮೂಲಕ. ಆ ರೀತಿ ನೋಡೋದಾದ್ರೆ ಖಂಡಿತ ಒಳ್ಳೆ ಪ್ರೀಮಿಯಂ ಆಸ್ ಆಫ್ now ಇದೆ. ನೋಡೋಣ ಯಾವ ರೀತಿ ಚೇಂಜಸ್ ಆಗುತ್ತೆ ಮುಂದಿನ ದಿನಗಳಲ್ಲಿ ಅಂತ. ಸೊ ಇಂಟ್ರೆಸ್ಟ್ ಇರೋರು MANBA FINANCE ಅನ್ನ ಸ್ಟಡಿ ಮಾಡಬಹುದು. ಸೊ ಸ್ಟಡಿ ಮಾಡಿ ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ಕೂಡ ತಗೊಳ್ಬಹುದು, ಅಪ್ಲೈ ಮಾಡ್ಬೇಕಾ ಬೇಡವಾ ಅಂತ. ಸೊ ಕಂಪನಿ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾನು ಕೊಟ್ಟಿದ್ದೀನಿ, ಜೊತೆಗೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಬಗ್ಗೆ ಇರುವಂತ ಮಾಹಿತಿಯನ್ನು ಕೂಡ ತಿಳಿಸಿದ್ದೀನಿ. ಸೊ ನಂತರ ನಿಮ್ಗೆ ಏನನ್ಸುತ್ತೆ ಫೈನಲ್ ಡಿಸಿಷನ್ ನೀವು ತಗೊಳ್ಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.